ದೇವಿರಮ್ಮ ಬೆಟ್ಟದ ದೇವಿರಮ್ಮ ತಾಯಿಯ ದೇವಾಲಯದ ಪೌರಾಣಿಕ ಹಿನ್ನೆಲೆ ಏನೆಂದರೆ, ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರವೂ ಕೂಡ ದುರ್ಗಾದೇವಿಯ ಕೋಪ ತಣ್ಣಗಾಗಿರುವುದಿಲ್ಲ. ಹಾಗಾಗಿ ಅಮ್ಮನವರು ಮನಃಶಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಬಂದಾಗ ದೇವಿಗೆ ಕಾಣಿಸಿದ್ದು ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವ ಈ ಬೆಟ್ಟ. ಚಂದ್ರದ್ರೋಣ ಪರ್ವತದಲ್ಲಿ ಐದು ಜನ ತಪಸ್ವಿಗಳು ಎಂದರೆ ರುದ್ರಮುನಿ, ಸೀತಯ್ಯ, ಮುಳ್ಳಯ್ಯ, ದತ್ತಾತ್ರೇಯ, ಅಜ್ಜಯ್ಯ ಎಂಬ ತಪಸ್ವಿಗಳು ನೆಲೆಸಿದ್ದರಂತೆ. ಆತ ದುರ್ಗಾದೇವಿಯು ತನಗೆ ಇಲ್ಲಿ ನೆಲೆಸಲು ಸ್ಥಳ ನೀಡುವಂತೆ ಕೋರುತ್ತಾಳೆ. ತಾವು ಐದು ಜನ ಪುರುಷರಾಗಿದ್ದರಿಂದ ತಮ್ಮಿಂದ ಸ್ವಲ್ಪ ದೂರದಲ್ಲಿ ನೆಲೆಸುವಂತೆ ಈ ಬೆಟ್ಟವನ್ನು ತೋರಿಸುತ್ತಾರೆ. ಅಂತೆಯೇ ದುರ್ಗಾದೇವಿಯು ಆ ಬೆಟ್ಟದಲ್ಲಿ ಹೋಗಿ ನೆಲೆಸುತ್ತಾಳೆ. ಅಂದಿನಿಂದ ಈ ಬೆಟ್ಟವು ದೇವಿರಮ್ಮ ಬೆಟ್ಟವೆಂದು ಹೆಸರಾಯಿತು. ಈ ದೇವಿರಮ್ಮನ ಬೆಟ್ಟದಲ್ಲಿ ನೆಲೆಸಿರುವ ದೇವಿರಮ್ಮನ ದರ್ಶನವನ್ನು ಕೇವಲ ವರ್ಷದಲ್ಲಿ ಒಂದು ಬಾರಿ ಮಾತ್ರ, ಅದು ನರಕ ಚತುರ್ದಶಿಯಂದು ಭಕ್ತರು ದೇವಿರಮ್ಮನ ದರ್ಶನ ಪಡೆಯಬೇಕಾಗಿತ್ತು. ಹಾಗಾಗಿ ದೇವಿಯು ತನ್ನ ಭಕ್ತರಿಗೋಸ್ಕರ ಶಾಂತ ಸ್ವರೂಪದಲ್ಲಿ ಬೆಟ್ಟದಿಂದ ಕೆಳಗಿಳಿದು ಬಂದು ಬೆಟ್ಟದ ಕೆಳಗಿರುವ ಗ್ರಾಮದಲ್ಲಿ ನೆಲೆಸುತ್ತಾಳೆ. ನರಕ ಚತುರ್ದಶಿಯ ವಿಶೇಷವಾದ ದಿನದಂದು ಬೆಟ್ಟದ ಮೇಲೆ ಭಕ್ತರಿಗೆ ವರ್ಷಕ್ಕೊಮ್ಮೆ ತನ್ನ ದರ್ಶನವನ್ನು ನೀಡಿ ಆಶೀರ್ವದಿಸಿದ್ದಾರೆ. ನಂತರ ದೀಪಾವಳಿಯ ಎರಡನೇ ದಿನ ಅಮಾವಾಸ್ಯೆ ಎಂದು ಬೆಟ್ಟದ ಕೆಳಗಿರುವ ಗ್ರಾಮದಲ್ಲಿರುವ ದೇವಾಲಯದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡಿ ಅಮ್ಮನವರು ಆಶೀರ್ವದಿಸುತ್ತಾರೆ. ದೇವಿರಮ್ಮ ತಾಯಿಯ ಮತ್ತೊಂದು ಪವಾಡವೇನೆಂದರೆ, ವರ್ಷಕ್ಕೊಮ್ಮೆ ದರ್ಶನವನ್ನು ನೀಡುವ ದೇವಿರಮ್ಮ ತಾಯಿಯ ದೇವಾಲಯದ ಬಾಗಿಲು ತನ್ನಷ್ಟಕ್ಕೆ ತಾನೇ ತೆರೆಯುತ್ತದೆಯಂತೆ. ಈ ಪವಾಡವನ್ನು ನೋಡಲು ಸಾವಿರಾರು ಭಕ್ತಾದಿಗಳು ಮೂರು ಸಾವಿರ ಅಡಿ ಎತ್ತರವಿರುವ ದೇವಿರಮ್ಮನ ಬೆಟ್ಟವನ್ನು ಬರಿಗಾಲಿನಲ್ಲಿ ಯಾವುದೇ ರೀತಿಯ ಆಹಾರವನ್ನು ಸೇವಿಸದೆ ಉಪವಾಸವನ್ನು ಮಾಡಿ ಬೆಟ್ಟವನ್ನು ಹತ್ತುತ್ತಾರೆ. ವರ್ಷಕ್ಕೊಮ್ಮೆ ಭಕ್ತರಿಗೆ ತನ್ನ ದರ್ಶನವನ್ನು ನೀಡಿ ಅವರ ಇಚ್ಛೆಗಳನ್ನು ಈಡೇರಿಸುವ ಪವಾಡ ನಡೆಸುವ ದೇವಿರಮ್ಮ ತಾಯಿಯ ದರ್ಶನವನ್ನು ಪಡೆಯಲು ನಮ್ಮ ರಾಜ್ಯ ಅಲ್ಲದೆ ಎಲ್ಲ ರಾಜ್ಯಗಳಿಂದಲೂ ಕೂಡ ಭಕ್ತರು ಆಗಮಿಸುತ್ತಾರೆ. ಪವಾಡವನ್ನು ನಡೆಸುವ ಅದ್ಭುತ ಶಕ್ತಿ ಹೊಂದಿರುವ ದೇವಿರಮ್ಮ ಬೆಟ್ಟದಲ್ಲಿ ನೆಲೆಸಿರುವ ದೇವಿರಮ್ಮ ತಾಯಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ದೇವಿರಮ್ಮನ ತಾಯಿಯ ಕೃಪೆ ಆಶೀರ್ವಾದ ನಿಮಗೆ ದೊರೆಯಲಿ. ಶುಭವಾಗಲಿ.